ಆ ಕೆರೆಯಲ್ಲಿ ನೀರು ಇದ್ರೂ ಕೂಡ ಅದರ ಅಸ್ತಿತ್ವವನ್ನ ಕೆರೆ ಕಳೆದುಕೊಂಡಿದೆ. ಅದರಲ್ಲೂ ರಾತ್ರೋರಾತ್ರಿ ಅಪಾರ್ಟ್ಮೆಂಟ್ಗಳಿಂದ ಬಿಡುವ ಕಲುಷಿತ ತ್ಯಾಜ್ಯ, ಕೈಗಾರಿಕಾ ಪ್ರದೇಶಗಳಿಂದ ಬಿಡುವ ರಾಸಾಯನಿಕ ಕೆಮಿಕಲ್ ವಾಟರ್ ನೀರು ಸಂಪೂರ್ಣವಾಗಿ ಕೆರೆಯ ನೀರೆಲ್ಲ ಕಪ್ಪು ಕಪ್ಪು. ಜೊತೆಗೆ ಅಂತರ್ಜಲ ಕೂಡ ಮಲಿನವಾಗ್ತಾ ಇದೆ. ಜನ ಜಾನುವಾರುಗಳಿಗೂ ಕೆರೆ ನೀರು ಯೋಗ್ಯವಾಗದೆ ಹಾಳಾಗ್ತಾ ಇದೆ. ಅಷ್ಟಕ್ಕೂ ಆ ಕೆರೆ ಯಾವುದು ಅಂದ್ರ ಈ ಸ್ಟೋರಿ ನೋಡಿ. ಒಂದು ಕಡೆ ಹತ್ತು ಎಕರೆ ಕೆರೆ ಕಣ್ಣಾಯಿಸಿದಷ್ಟು ದೂರ ಕಾಣುವ ಕೆರೆ ನೀರು, ಮತ್ತೊಂದು ಕಡೆ ಕಲುಷಿತ ಕಪ್ಪು ನೀರು. ಆ ಕಪ್ಪು ನೀರಿನಲ್ಲಿ ವಿಷಪೂರಿತ ಹಾಲಿನಂತಹ ನೊರೆ, ಚರಂಡಿ ಮೂಲಕ ನೀರನ್ನ ಕೆರೆಗೆ ಹರಿಸ್ತಾ ಇರುವ ಅಪಾರ್ಟ್ಮೆಂಟ್. ಅಂದ ಹಾಗೆ ಈ ಎಲ್ಲ ದೃಶ್ಯಗಳು ಕಂಡು ಬಂದಿದ್ದು ಹೆನ್ನಗಾರ ಗ್ರಾಮ ಪಂಚಾಯಿತಿ, ಹೆನ್ನಗಾರ ಗ್ರಾಮ ಪಂಚಾಯಿತಿ ಹಾಗೂ ಚಂದಾಪುರ ಪುರಸಭೆ ವ್ಯಾಪ್ತಿಯ ರಾಮಕೃಷ್ಣಪುರ ಕೆರೆಯಲ್ಲಿ. ಈ ಒಂದು ಕೆರೆ ಈ ಮೂರು ಕಚೇರಿಗಳ ವ್ಯಾಪ್ತಿಗೆ ಬರುತ್ತಿದ್ದು, ಇನ್ನು ತಾಲೂಕು ಆಡಳಿತ ಕಣ್ಮುಚ್ಚಿ ಕುಳಿತುಕೊಂಡಿದ್ದು, ಈ ಬಗ್ಗೆ ಆನೇಕಲ್ ನ್ಯಾಯಾಲಯದಿಂದಲೂ ನ್ಯಾಯಾಧೀಶರು ತಾಲೂಕಿನ ಎಲ್ಲಾ ಪಂಚಾಯಿತಿಗಳಿಗೂ ನೋಟಿಸ್ ನೀಡಿ ಕೆರೆ ಹಾಗೂ ಕುಡಿಯುವ ನೀರನ್ನ ಕಲುಷಿತ ಮಾಡದೆ ಎಚ್ಚರಿಕೆಯಿಂದ ಬಳಸಿ ಅಂತ ಹೇಳಿದ್ರು. ಈ ಕೆರೆ ಬಗ್ಗೆ ಯಾರು ಕೂಡ ಕ್ಯಾರೆ ಅಂತ ಇಲ್ಲ. ಇನ್ನು ಅಳುವಿನಂಚಿನಲ್ಲಿರುವ ಈ ಕೆರೆಯ ಬಗ್ಗೆ ಸಂಬಂಧಪಟ್ಟವರು ಕೂಡಲೇ ಕ್ರಮ ಕೈಗೊಳ್ಳದೆ ಹೋದರೆ ಫೋಟೋಗಳಲ್ಲಿ ಈ ಕೆರೆಯನ್ನ ನೋಡಬೇಕು ಅಷ್ಟೇ. ಹೌದು, ಒಂದು ಕಾಲದಲ್ಲಿ ಇಡೀ ಊರಿಗೆ ನೀರನ್ನ ಪೂರೈಕೆ ಮಾಡ್ತಾ ಇದ್ದ ಕೆರೆ ಈಗ ಸಂಪೂರ್ಣವಾಗಿ ಕೆಮಿಕಲ್ ವಾಟರ್ನಿಂದ ತುಂಬಿಕೊಂಡಿದೆ. ಅದಲ್ಲದೆ ಸುತ್ತಮುತ್ತ ಇರುವ ಅಪಾರ್ಟ್ಮೆಂಟ್ಗಳು ಎಸ್ ಟಿ ಪಿ ಡ್ರೈನೇಜ್ ನೀರು ಬಿಟ್ಟ ಪರಿಣಾಮ ಕೆರೆಯಲ್ಲಿದ್ದ ಮೀನುಗಳ ಮಾರಣ ಹೋಮವಾಗಿದೆ. ಅವೆಲ್ಲವೂ ಸತ್ತು ಗೊಬ್ಬು ನಾರ್ತಾ ಇದೆ. ಇನ್ನು ಅಪಾರ್ಟ್ಮೆಂಟ್ಗಳಿಂದ ಬರುವ ಕಲುಷಿತ ನೀರು ಕೆರೆಗೆ ಸೇರ್ತಾ ಇರೋದ್ರಿಂದ ಗ್ರಾಮಸ್ಥರು ಅಪಾರ್ಟ್ಮೆಂಟ್ನ ಮುಂಭಾಗ ಪ್ರತಿಭಟನೆ ನಡೆಸಿದರು.
ಇನ್ನು ಇತಿಹಾಸ ಪ್ರಸಿದ್ಧವಾದ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಾಲಯದ ಮುಂಭಾಗದಲ್ಲಿ ಇರುವ ಕೆರೆ ಸಾವಿರಾರು ಭಕ್ತರು ಬಂದು ಹೋಗುವ ಸ್ಥಳ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯ ಎಂದು ಕಾಣ್ತಾ ಇದೆ.
ಇದ್ವಿ ಇಲ್ಲಿ ಮುಸುಗೆ.
ಇನ್ನು ರಾಮಕೃಷ್ಣಪುರ ಕೆರೆಯ ನೀರು ಕುಡಿದ ಗ್ರಾಮಸ್ಥರಲ್ಲಿ ವಾಂತಿ ಭೇದಿ ಕಾಣಿಸ್ತಾ ಇದೆ ಅಂತ ಆರೋಪ ಮಾಡ್ತಾ ಇರುವ ಗ್ರಾಮಸ್ಥರು ತಾಲೂಕು ವೈದ್ಯಾಧಿಕಾರಿಗಳಾದ ರವಿಯವರು ಇದ್ದಾರೋ ಇಲ್ವೋ ಅಂತ ತಿಳಿತಾ ಇಲ್ಲ ಅಂತ ಇದ್ದಾರೆ.
ಪಕ್ಕದಲ್ಲೇ ಇದೆ ಈ ನಮ್ಮದು ಕುಡಿಯೋ ನೀರು. ಇದಕ್ಕೆ ಇದಕ್ಕೆ ಅಂತರ್ಜಲ ನೀರು ಈ ಥರ ಬರ್ತಾ ಇದೆ. ಈಗ ನಾವು ಎಷ್ಟು ಮೂರು ಸರಿ ನಾ ಈಗ ಎರಡು ಸರಿ ನೋಟಿಸ್ ಕೊಟ್ಟಿದ್ರೆ ಕೆಲವರು ನೋಟಿಸೇ ತಗೊಳಲ್ಲ, ಪೋಸ್ಟಲ್ಲಿ ಕಳಿಸ್ರಿ ಪೋಸ್ಟಲ್ಲಿ ಕಳಿಸ್ರಿ ಅಂತಾರೆ ಈ ಅಪಾರ್ಟ್ಮೆಂಟ್ಗಳವರೆಲ್ಲ. ಹಂಗೆ ಪೋಸ್ಟಲ್ಲಿ ಕಳಿಸ್ರಿ. ಅದು ಮುರ್ಸೂರು ಪಂಚಾಯತಿಗೆ ಸೇರಿದೆ. ಫಾರ್ಮ್ ಗ್ರೂಪ್ ಅನ್ನೋದು ಮುರ್ಸೂರು ಪಂಚಾಯತಿಗೆ ಸೇರೈತೆ. ಅಪಾರ್ಟ್ಮೆಂಟ್ಗಳಿಗೆಲ್ಲ ನೋಟಿಸ್ ಕೊಡ್ತಾನೆ ಇದ್ದೀರಿ. ಅವರು ಯಾವುದೇ ಕಾರಣಕ್ಕೂ ಇದನ್ನು ಎಚ್ಚೆತ್ಕೊಂಡು ನೀರು ನೈಟಲ್ಲಿ ತೆಗೆದುಬಿಡ್ತಾರೆ. ಬ ನಾವು ಬೆಳಗ್ಗೆ ಹೋಗಿದ ತಕ್ಷಣ ನಮ್ಮದು ಚೆನ್ನಾಗೈತೆ ನೀರು, ಚೆನ್ನಾಗೈತೆ, ನಮ್ದು ಚೆನ್ನಾಗಿ ಬರ್ತೈತೆ, ಬಿಡಲ್ಲ ಬಿಡಲ್ಲ ಅಂತ ಹೇಳ್ತಾನೆ ಇದ್ದಾರೆ. ಈಗ ಒಂದು ಸರಿ ಸ್ಟ್ರೈಕ್ ಮಾಡಿ, ಫುಲ್ಲು ಸ್ಟ್ರೈಕ್ ಮಾಡಿ ನಮ್ಮ ಊರವರೆಲ್ಲ ಸೇರಿ ಇದನ್ನೆಲ್ಲ ಸ್ಟ್ರೈಕ್ ಮಾಡಿ ಮೊನ್ನೆ ಇದು ಮಾಡಿದ್ದೀರಿ. ಮತ್ತು ನೈಟಲ್ಲಿ ತೆಗೆದು ತೆಗೆದು ಬಿಡ್ತಾನೆ ಇದ್ದಾರೆ.
ಏನು ಅಪಾರ್ಟ್ಮೆಂಟ್ ಹೆಸರುಗಳೇನು, ಯಾವ ಅಪಾರ್ಟ್ಮೆಂಟ್ಗಳು ಬಿಡ್ತಿದ್ದಾರೆ ನೀರಿಲ್ಲಿ?
ಸರ್, ಇಲ್ಲಿ ಇದು ಅಶ್ವಿನಿ ಸಿತಾರ ಇದೆ, ಮತ್ತು ಪಾಮ್ ಗ್ರೂಪ್ ಇದೆ, ಮತ್ತು ಸಿಪಾನಿ ಇದೆ, ಮತ್ತು ರಿ ಮತ್ತು ಇಲ್ಲಿ ಎಸ್ಕಾರ್ಟ್ಸ್ ಇದೆ. ಇವರೆಲ್ಲ ಎಸ್ ಟಿ ಪಿಗಳು ಸರಿಯಾಗಿ ಫಾಲೋ ಅಪ್ ಮಾಡ್ತಾನೆ ಇಲ್ಲ. ನಮ್ಮ ಕೆರೆ ಹಸುಗಳು ಕರ್ಕೊಂಬಂದು ಇಲ್ಲಿ ಇಲ್ಲಿ ನಾವು ನೀರು ಕುಡ್ಕೊಂಡು ಹಸುಗಳನ್ನ ನೀರು ಕುಡಿಸ್ಕೊಂಡು ಹೋಗ್ತಾಯಿದ್ದೀವಿ. ಇವತ್ತೇನಾಗಿದೆ ಅಂದರೆ ಕಲರ್ ರಾಮಧನ ಅನ್ನೋರು ಅವರೂ ಸುಮಾರು ಈ ಕಲರ್ ನೀರೇ ಅದೇನೋ ಗ್ರೀನ್ ಕಲರ್ ಬಂದ್ಬಿಟ್ಟಿದೆ. ಇಲ್ಲಿ ನಿಂತ್ಕೊಳಕ್ಕೆ ಆಗಲ್ಲ, ಅಷ್ಟೊಂದು ಸ್ಮೆಲ್ ಬರ್ತಾಯಿದೆ. ಇಲ್ಲಿ ದೇವಸ್ಥಾನ ಏನೋ ಇದೆ, ಎಲ್ಲ ಬಂದ್ಬಿಟ್ಟು ಏನಪ್ಪ ಹಿಂಗಾಗ್ಬಿಟ್ಟೈತೆ ನಿಮ್ಮ ಕೆರೆ ಕೆರೆ ಅಂತ ಕೇಳ್ತಾನೆ ಇರ್ತಾರೆ. ನಾವು ತಂದು ತಂದು ನೋಟಿಸ್ಗಳು ಕೊಡ್ತಾಯಿದ್ರೆ ಅವರು ತಲೆಗೆ ಹಾಕ್ಕೊಳ್ತಾ ಇಲ್ಲ.
ಈಗ ನೆಕ್ಸ್ಟ್ ಫರ್ದರ್ ಸ್ಟೆಪ್ ಏನು ಮಾಡ್ಬೇಕು ಅನ್ಕೊಂಡಿದ್ದೀರಿ ಸರ್?
ಸರ್, ಈಗ ಒಂದು ಸರಿ ನಾವು ಸ್ಟ್ರೈಕ್ ಮಾಡಿದ್ದೀರಿ, ಎಲ್ಲ ನಾವು ಬಿಡಲ್ಲ ಬಿಡಲ್ಲ ಅಂತ ಹೇಳ್ತಾನೆ ಇದ್ದಾರೆ. ಆದರೂ ನೈಟ್ಗಳಲ್ಲಿ ನಾವು ನೋಡ್ಕೊಂಡಿರೋಕ್ಕಲ್ಲ. ಒಂದು ಅಮ್ಮಮ್ಮ ಅಂದರೆ ಅವರು ಐನೂರು ಮನೆ ಸಾವಿರ ಮನೆ ಇದೆ ಒಂದೊಂದು ಅಪಾರ್ಟ್ಮೆಂಟಲ್ಲಿ. ಅವರು ಎಸ್ ಟಿ ಪಿ ಮಾಡ್ಕೊಂಡಿರೋದು ಎಲ್ಲ ಒಂದು ನೂರು ಮನೆಗೆ ಅಷ್ಟು ಎಸ್ ಟಿ ಪಿಗಳು ಮಾಡ್ಕೊಂಡಿದ್ದಾರೆ. ತೆಗೆದು ತೆಗೆದು ಹಂಗಂಗೆ ಬಿಡ್ತಾಯಿದ್ದಾರೆ ಸರ್. ಇಪ್ಪತ್ತು ಈಗ ಪೊಲ್ಯೂಷನ್ ಬೋರ್ಡವರು ನಿನ್ನೆ ಎಲ್ಲ ಬಂದು ನಿನ್ನೆ ಫುಲ್ಲು ಇದೆಲ್ಲ ಬಂದು ಇದು ಮಾಡಿದ್ದಾರೆ.
ಪೊಲ್ಯೂಷನ್ ಬೋರ್ಡ್ ಅವ್ರು ಕಂಪ್ಲೇಂಟ್ ಮಾಡಿದ್ದೀರಾ?
ಅವರೆಲ್ಲ ಇವ್ರಿಗೆಲ್ಲ ನೋಟಿಸ್ ಕೊಟ್ಕೊಂಡು ಆಫೀಸ್ ಹತ್ರ ಬನ್ನಿರಿ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ.
ಹೋಗೋ ಸರಿಯಾಗಿ ಇಟ್ಕೊಳ್ಳಿ. ಓಕೆ.
ನೀರು ಸ್ಯಾಂಪಲ್ ತಗೊಂಡೋಗಿದ್ದೀರಾ ಟೆಸ್ಟಿಂಗ್ಗೆ?
ಹೌದು ಸರ್, ಬಂದೆಲ್ಲ ನೀರೆಲ್ಲ ಸ್ಯಾಂಪಲ್ ತಗೊಂಡು ಹೋಗಿದ್ದಾರೆ.
ಈಗ ನೀವು ನಿಮ್ಮ ಭಾಗದಲ್ಲಿ ಕುಡಿಯೋ ನೀರನ್ನ ಬೋರ್ವೆಲ್ಲಲ್ಲಿರೋ ನೀರನ್ನೆಲ್ಲ ಚೆಕ್ ಮಾಡಿಸಿದ್ದೀರಾ, ಎಷ್ಟು ಗುಣಮಟ್ಟ ಐತೆ ಅಂತ?
ಸರ್, ನೀರು ನೀರು ನಾವು ನೀರು ಕುಡಿಯೋದಂದರೆ ನಮ್ಮ ಪಂಚಾಯತಿಲಿ ತಗೊಂಡೋಗಿ ಕೊಟ್ಟರೆ ಅವ್ರೇನು ಹೇಳ್ತಾರೆ ಅಂದರೆ ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ಗೆ ಒಂದು ಏಯ್ಟೀನ್ ಪರ್ಸೆಂಟ್ ನಾವು ಕುಡಿಯೋ ಯೋಗ್ಯತೆ ಇಲ್ಲ.
ಲೋಗೋ ಸೆಂಟ್ರು ಲೋಗೋ ಸೆಂಟ್ರು.
ಹ್ಞೂ ಹ್ಞೂ
ನಮ್ಮೂರಲ್ಲೆಲ್ಲ ನಮ್ಮದೊಂದು ಹಳ್ಳಿ, ಯಾರೂ ದೊಡ್ಡ ಸಾಹುಕಾರ ಇಲ್ಲ, ಎಲ್ಲ ಬಡವರು, ಎಲ್ಲ ಹಸುಗಳು ಸಾಕ್ಕೊಂಡಿರೋರು ಮತ್ತು ಕೂಲಿಗೆ ಹೋಗೋರು. ಅವ್ರಿಗೊಂದು ಫಿಲ್ಟ್ರ್ ಮಾಡ್ಕೊಳೋ ಅಷ್ಟು ಇದು ಇಲ್ಲ ಅವ್ರಿಗೆ. ಈಗ ಬೇಡಪ್ಪ ಕುಡಿಬೇಡ್ರಿ ಅಂತ ಹೇಳಿದ್ರೆ ಕೂಡ ಅವ್ರಿಗೆ ಐದು ರೂಪಾಯಿ ಹಾಕ್ಕೊಂಡು ತಗೊಂಡು ಹೋಗೋಷ್ಟು ಇದು ಇಲ್ಲ. ಆ ಬೋರ್ ಬಂದಿದ್ದಲ್ಲಿ ಬೋರಲ್ಲೇ ತಗೊಂಡು ತಗೊಂಡು ಅದರಲ್ಲೇ ಕುಡಿತಾ ಇದ್ದಾರೆ.
ಯಾವಳ್ಳಿ
ಹಾಗಾಗಿ ಅವ್ರಿಗೆ ಕಾಯಿಲೆಗಳು ಅದು ಇದು ಬರ್ತಾನೆ ಇದೆ, ಕೆಮ್ಮು ನೆಗಡಿ ಅದೆಲ್ಲ ಬರ್ತಾನೆ ಇದೆ.
ಯಾವಳ್ಳಿ?
ರಾಮಕೃಷ್ಣಪುರ ಸರ್.
ಇಲ್ಲಿನ ಕಾರ್ತಿಕ್ ರೆಡ್ಡಿ ಅವರ ಮಾಲೀಕತ್ವದ ಅಶ್ವಿನಿ ಸೀತಾರಾಮ್ ಅಪಾರ್ಟ್ಮೆಂಟ್ ಮತ್ತು ರಾಮಧನ್ ಕೈಗಾರಿಕಾ factory, Marsum farm groups, Richmond lake apartment, Sipani apartment ಒಳಚರಂಡಿ ನೀರು ಮತ್ತು ಎಸ್ಟಿಪಿ ರಾಸಾಯನಿಕ ಕೆಮಿಕಲ್ ನೀರು ಕೆರೆ ಸೇರ್ತಾ ಇದೆ. ಈ ಹಿಂದೆ ಕೆರೆ ಸುತ್ತಮುತ್ತಲೂ ಗಿಡಗಂಟೆ ಮತ್ತು ಮರಗಳನ್ನ ತೆರವು ಮಾಡಿ ಸ್ವಚ್ಛಗೊಳಿಸಲಾಗಿತ್ತು. ಈ ಬಗ್ಗೆ ಮರಸೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಮೇಶ್ ಮಾತನಾಡಿ, ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೇವೆ, ಅಪಾರ್ಟ್ಮೆಂಟ್ಗಳಿಗೆ ನೋಟಿಸ್ ನೀಡಿದ್ದೇವೆ, ಮುಂದಿನ ದಿನಗಳಲ್ಲಿ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದರು. ಇಲ್ಲಿನ ಅಪಾರ್ಟ್ಮೆಂಟ್ ಸುತ್ತಮುತ್ತಲ ಕಾಲುವೆಗಳ ಮೂಲಕ ರಾಸಾಯನಿಕ ನೀರನ್ನ ಕೆರೆಗೆ ಹರಿಸ್ತಾ ಇರುವ ಪರಿಣಾಮ ಈಗ ಕೆರೆ ಗಬ್ಬೆದ್ದು ಹೋಗಿದೆ. ಕೆಲವರು ಒಳಚರಂಡಿ ನೀರನ್ನ ಕೆರೆಗೆ ಹರಿಸ್ತಾ ಇದ್ದಾರೆ.
ಇದು ಮೊದಲಿಂದನೂ ನಮ್ಮ ಗಮನಕ್ಕೆ ಬಂದಿದೆ. ಮೊದಲು ಒಂದು ಸಲ ಇದೇ ಇದೇ ಥರ ಕಂಪ್ಲೇಂಟ್ ಆಗಿತ್ತು. ಆವಾಗಲೂ ತಹಶೀಲ್ದಾರು ಮತ್ತು ಇ ಒ ಎಲ್ಲರೂ ಬಂದಿದ್ದರು. ನಮ್ಮ ಪಿ ಡಿ ಒ ನಾವೆಲ್ಲ ವಿಸಿಟ್ ಮಾಡಿದ್ವಿ. ಎಲ್ಲ ನೋಡಿ ಆಗ ಸ್ಯಾಂಪಲ್ ತಗೊಂಡು ಹೋಗಿದ್ರು. ಸ್ಯಾಂಪಲಲ್ಲೂ ಏನೂ ಬಂದಿಲ್ಲ ಅವಾಗ. ಮತ್ತು ನಿನ್ನೆ ಏನೋ ಅಲ್ಲಿ ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ ನಮ್ಮ ಪಿ ಡಿ ಅವರು ಇಮಿಡಿಯೇಟಾಗಿ ಹೋಗಿ ಅದೆಲ್ಲ ಸ್ಪಾಟ್ ಇನ್ಸ್ಪೆಕ್ಟ್ ಮತ್ತು ಮೀಡಿಯಾವ್ರ ಜೊತೆಲೂ ಕೂಡ ಎಲ್ಲ ಕಾರ್ಖಾನೆಗಳು ಮತ್ತು ಒಂದು ಚೌಲ್ಟ್ರಿ, ಅಪಾರ್ಟ್ಮೆಂಟು ಎಲ್ಲ ನೋಡ್ಕೊಂಡು ಬಂದಿದ್ದಾರೆ. ಆ ಥರ ಯಾವುದೂ ಗಮನಕ್ಕೆ ಬಂದಿಲ್ಲ. ನಮ್ಮ ಮರಸೂರು ಗ್ರಾಮ ಪಂಚಾಯತಿ ಕಡೆಯಿಂದ ಕಲುಷಿತ ನೀರು ಕೆರೆಗೆ ಮಿಶ್ರಣ ಆಗ್ತಾ ಇರೋದು ನಮ್ಮ ಗಮನಕ್ಕೆ ಬಂದಿಲ್ಲ. ಯಾಕಂದರೆ ನಾವು ಮೊದಲಿಂದನೂ ಸಹ ನಮ್ಮ ಪಂಚಾಯತಿಲಿ ಒಂದು ಐದು ಜನ ಸದಸ್ಯರ ಟೀಮ್ ಇದೆ. ಪಂಚಾಯತಿ ಎಲ್ಲ ಅಪಾರ್ಟ್ಮೆಂಟ್ಗಳು ಮತ್ತು ಈ ಕಡೆ ಎಲ್ಲಿ ಇದೆಲ್ಲ ಈ ಇದೆಲ್ಲ ನಾವು ಒಂದು ಅವಾಗ ಅವಾಗ ವಿಸಿಟ್ ಮಾಡ್ತಾನೆ ಇರ್ತೀವಿ. ಯಾವುದು ಸಮಿತಿ ಮಾಡಿದ್ದೀವಿ, ಮಾಲಿನ್ಯ ನಿಯಂತ್ರಣ ಸಮಿತಿ ಅಂತ.
ಪಂಚಾಯತಿ ವತಿಯಿಂದ ಏನಾದರೂ ಸಮಿತಿ ಏನಾದರೂ ಮಾಡಿದ್ದೀರಾ ಕೆರೆ?
ಆ ಸಮಿತಿ ಎಲ್ಲ ಐದು ಜನ ಇರ್ತಾರೆ. ಅವರೆಲ್ಲ ಅವಾಗ ಅವಾಗ ಹೋಗಿ ನಾವು ವಿಸಿಟ್ ಮಾಡ್ಕೊಂಡು ಬರ್ತಾ ಇರ್ತೀವಿ.
ಈಗ ಸಾರ್ವಜನಿಕರು ಮತ್ತು ಅಲ್ಲಿ ರೆಸಿಡೆನ್ಸಿ ಇರುವಂಥವ್ರಿಗೆ ಏನು ಆರೋಪ ಮಾಡ್ತಾ ಇದ್ದಾರೆ ಅಂದರೆ, ಕಲುಷಿತ ನೀರಾಗಿ ಕಲುಷಿತ ನೀರು ಕೆರೆ ಸೇರೋದ್ರಿಂದ ಕುಡಿಯೋ ನೀರು ಮಲಿನ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ಈಗ ಅದಕ್ಕೆಲ್ಲ ನೆನ್ನೆಲ್ಲ ಸ್ಯಾಂಪಲ್ ತಗೊಂಡು ಹೋಗಿದ್ದಾರೆ. ಸ್ಯಾಂಪಲ್ಲು ಅದರಲ್ಲಿ ಏನಾದರೂ ಆ ಥರ ಕಲುಷಿತ ಆಗಿ ಆರೋಗ್ಯಕ್ಕೆ ಏನಾದ್ರು ತೊಂದರೆ ಇದ್ದರೆ ಅದು ಎಲ್ಲಿಂದ ಬರ್ತದೆ ಏನು ಅಂತ ಇನ್ನೂ ಕೂಲಂಕುಷವಾಗಿ ನೋಡಿ ಅವ್ರ ಮೇಲೆ ಕ್ರಮ ಕೈಗೊಳ್ತೀವಿ.
ಈಗ ಆ ಭಾಗದಲ್ಲಿ ನೀರು ಕೊಡ್ತಾ ಇದ್ರಲ್ಲ ಸರ್, ಆ ನೀರಿನ ಗುಣಮಟ್ಟ ಪರಿಶೀಲನೆ ಮಾಡಿಸಿದ್ರಾ?
ನಾವೆಲ್ಲ ಕಡೆಯೂ ನಾವು ಆರ್ ಒ ಪ್ಲ್ಯಾಂಟ್ಗಳದ್ದು, ಬೋರ್ವೆಲ್ದು ಎಲ್ಲ ಪರೀಕ್ಷೆ ಮಾಡ್ತಾ ಇರ್ತೀವಿ. ತಿಂಗಳು ತಿಂಗಳು ಪರೀಕ್ಷೆ ಮಾಡ್ತೀವಿ.
ಓಕೆ.
ಇನ್ನಾದರೂ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾವ ರೀತಿ ಕ್ರಮವನ್ನ ಕೈಗೊಳ್ತಾರೆ, ಎಚ್ಚೆತ್ತುಕೊಳ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ವರದಿ Anand Kumar, K ninety nine Kannada news channel, Anekal.